ಅವನಿಗೆ ಆ್ಯಕ್ಟಿವಿಟಿ ಕಡೆ ಜಾಸ್ತಿ ಇರಬೇಕು. ಆ್ಯಕ್ಟಿವಿಟಿ ಕಡೆ ಅಂತಂದರೆ ಅವನಿಗೆ ಸ್ಪೋರ್ಟ್ಸ್ಗೆ ಹಾಕಬೇಕು, ಅರ್ಥ ಆಯ್ತಾ?
ಹ್ಞೂ ಹ್ಞೂ, ಆಯ್ತು ಆಯ್ತು ರೀ. ಹ್ಞೂ
ಸ್ಪೋರ್ಟ್ಸ್ ಸ್ಪೋರ್ಟ್ಸ್ಗೆ ಹಾಕಬೇಕು, ಸಂಗೀತಕ್ಕೆ ಹಾಕಬೇಕು.
ಹ್ಞೂ
ಆವಾಗ ಸ್ವಲ್ಪ ಎಜುಕೇಷನ್ ಕಡೆ ಕಾನ್ಸಂಟ್ರೇಟ್ ಮಾಡ್ತಾರೆ. ನೀವು ಬರೀ ಓದು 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 ಅಂದರೆ ಮಲ್ಕೊಂಡಿರ್ತಾರೆ, ತಿಂತಾರೆ, ಮಲಗ್ತಾರೆ, ಗೇಮ್ ಆಡ್ತಾರೆ, ಇಷ್ಟೇ.
ಹ್ಞೂ ಹ್ಞೂ ಅದು ಬ್ಯಾಡ್ ಇದು ಅಭ್ಯಾಸ ಒಂದು ಕಲಿತಾ ಇದ್ದೀನಿ ರೀ ಗುರೂಜಿ ಇಷ್ಟು ದಿನ.
ಅದು ಗೊತ್ತಾಗಿದೆ, ಅದೆಲ್ಲ ಬೆ ಅರ್ಥ ಆಗಿದೆ ನನಗೆ.
ಹ್ಞೂ
ಅದಕ್ಕೆ ನಿಮ್ಗೇನು ಹೇಳಿದೆ, ಸ್ಪೋರ್ಟ್ಸಲ್ಲಿ ಹಾಕಿ ಅಂದೆ.
ಹ್ಞೂ ಆಯ್ತು.
ನೀವು ಯಾವ ಊರಲ್ಲಾರು ಇರಿ, ಅಲ್ಲಿ ಕ ಬಲವಂತಾಗಿ ಬೆಳಗ್ಗೆ ಎದ್ದು ಅವ್ನು ಹೋಗಿ ತಗೊಂಡು ಒಂದು ಶಟಲ್ ಕಾಕೋ ಬ್ಯಾಟೋ ಸ್ವಿಮ್ಮಿಂಗೋ ಏನೋ ಇಟ್ಕೋಬೇಕು.
ಹ್ಞೂ
ನಿಮ್ಮೂರಲ್ಲಿ ಅದೆಲ್ಲ ವ್ಯವಸ್ಥೆ ಇದೆ ಅಂತಂದರೆ ಬೆಳಿಗ್ಗೆ ಎದ್ದು ಅವನಿಗೆ ಹೋಗಿಸ್ಬೇಕು.
ಹ್ಞೂ ಹ್ಞೂ, ಎಲ್ಲ ಇದೆ ಗುರೂಜಿ.
ಶನಿವಾರ ಭಾನುವಾರ ಇದ್ದರೆ ಬ್ಯುಸಿ ಇರಬೇಕು, ಅವ್ನು ಆಟ ಆಡ್ತಾ ಇರಬೇಕು. ಎಷ್ಟು ಆಟ ಆಡ್ತಾನೋ ಶುಕ್ರ ಅಷ್ಟು ಬಲವಾಗುತ್ತೆ.
ಹ್ಞೂ ಹ್ಞೂ
ಗೇಮ್ ಆಟ ಆಡಬೇಕು, ಅರ್ಥ ಆಯ್ತಾ?
ಹಾಂ, ಆಯ್ತು ಆಯ್ತು, ಅರ್ಥ ಆಯಿತು ಗುರೂಜಿ.
ಫಿಸಿಕಲ್ ಆ್ಯಕ್ಟಿವಿಟಿ ಜಾಸ್ತಿ ಇರಬೇಕು, ಆವಾಗ ಆ ಕೆಟ್ಟ ಹವ್ಯಾಸಗಳು ಕಮ್ಮಿ ಆಗುತ್ತೆ.
ಹಾಂ ಹಾಂ,
ಓಕೆ, ಧನ್ಯವಾದ
ಒಳ್ಳೆಯದಾಗಲಿ.
ಆಯ್ತು ಆಯಿತು ಗುರೂಜಿ, ಧನ್ಯವಾದ.
ಮೇಡಮ್. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ
ಸರ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ನಾವು ಬಳ್ಳಾರಿಯಿಂದ ಕರೆ ಮಾಡ್ತಾ ಇದೀವಿ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು ಸರ್?
ನನ್ನ ಮಗಳ ನನ್ನ ಮಗಳ ಬಗ್ಗೆ ಕೇಳ್ಬೇಕಾಯ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ.
ಅವಳು nine nine two thousand four madam.
ಹುಟ್ಟಿದ ಸಮಯ?
ಒಂಬತ್ತು ಹದಿನೇಳು ಮೇಡಮ್, ಒಂಬತ್ತು ಹದಿನೇಳರಿಂದ ಒಂಬತ್ತುವರೆ ಮೇಡಮ್ ರಾತ್ರಿ.
ಓಕೆ, ಹುಟ್ಟಿದ ಊರು?
ಹುಟ್ಟಿದ ಊರು ಬಳ್ಳಾರಿಯಲ್ಲಿ ಹುಟ್ಟಿದ್ದಾರೆ ಮೇಡಮ್.
ಓಕೆ ಸರ್, ಏನು ಪ್ರಶ್ನೆ ಇದೆ ಕೇಳಿ.
ಮೇಡಮ್, ಅವಳು ಇವಾಗ ಡಿಗ್ರಿ ಮುಗಿಸಿದ್ದಾಳೆ. ಡಿಗ್ರಿ ನೈಂಟಿ ಏಟ್ ಪರ್ಸೆಂಟೇಜ್ ಆಗಿದೆ. ಅವಳು ಬೆಂಗಳೂರಲ್ಲಿ ಕೋರ್ಸ್ ಮಾಡ್ತಿದ್ದಾಳೆ. ಅವಳು ಜಾಬ್ ಬಗ್ಗೆ ಸ್ವಲ್ಪ ಕೇಳಬೇಕಿತ್ತು ಮೇಡಮ್.
ಮಾತಾಡಿ, ಗುರೂಜಿ ಇದ್ದಾರೆ.
ಹಾಂ, ನಮಸ್ತೆ ಗುರುಜಿ.
ಹ್ಞೂ ಸ್ವಲ್ಪ ಟೆಕ್ ಸಾಫ್ಟ್ವೇರ್ ಲೈನ್ ತೋರಿಸ್ತಾ ಇದೆ. ಏನು ಓದಿದಾರಾದರೆ?
ಅವಳು ಬಿ ಸಿ ಎ ಡಿಗ್ರಿ ಮಾಡಿದ್ದಾಳೆ madam sir.
M C A ಮಾಡಲ್ವಾ software, computer application?
M M C ಎಗೆ ಹೋಗ್ಬೇಕಂದ್ರೆ ಎರಡು ವರ್ಷ ವೇಸ್ಟ್ ಆಗುತ್ತೆ ಅಂತೇಳಿ ಅವಳು ಕೋರ್ಸ್ ಮಾಡ್ತಿದ್ದಾಳೆ ಬೆಂಗಳೂರಲ್ಲಿ ಈಗ.
ಹ್ಞೂ
ಇದು ಮಾಡ್ತಿದ್ದಾಳೆ, ಯಾವುದು ಡಾಟಾ ಸೈನ್ಸ್ ಮಾಡ್ತಾ ಇದೆ.
ಮುಂದಿನ ವರ್ಷ ಆಗಸ್ಟ್ ಆದಮೇಲೆ ಕೆಲಸದಲ್ಲಿ ಇರ್ತಾರೆ ಸರ್.
ಹೌದಾ ಸುಮೇರಿ?
ಹ್ಞೂ ಆಗಸ್ಟ್ ಆಗಬೇಕು.
ಹಾಂ, ಅವಳದು ಹೆಂಗಿದೆ ಜೀವನದ ಇದು ಸ್ವಾಮಿ?
ಇನ್ನೂ ಎಲ್ಲ ಕೇಳಿಬಿಡಿ ಸರ್, ಮದುವೆ ಹೆಂಗಿದೆ, ಮಕ್ಕಳು ಯಾರಾಗ್ತಾರೆ ಅಂತ. ಸುಮ್ಮನೆ ಫೋನ್ ಇಡಿ ಸರ್. ಅಲ್ಲಿ
ಓಕೆ, ಧನ್ಯವಾದ ಸರ್.
ಒಂದು ಕ್ವಶನ್ ಕೇಳಬೇಕು ನನ್ನ ಹತ್ರ, ಅದು ಇದು ಅತಿ ಕೇಳಿದ್ರೆ ನಾನು ಫ್ರೀ ಇಲ್ಲ. ಎಲ್ಲ ವೀಕ್ಷಕರಿಗೆ ಹೇಳ್ತೀನಿ, ನಾನು ಫ್ರೀ ಇಲ್ಲ, ಅರ್ಥ ಆಯ್ತಾ? ನಿಮ್ಮ ಮನೆಯಲ್ಲಿ ಎಲ್ಲ ಕೆಲಸ ಮಾಡೋ ಫ್ರೀ ಅಲ್ಲ ನಾನು. ಒಂದು ಕ್ವಶನ್ ಕೇಳಿ ಬಂದು ಕಲ್ತ್ಕೊಳ್ಳಿ. ಜನ ಫ್ರೀ ಕೊಟ್ಟರೆ ಫಿನೈಲ್ ಕುಡಿತಾರೆ ಅಂತ ನಾನು ಹೇಳಿ ಸುಳ್ಳಲ್ಲ. ಲಕ್ಷಾಂತರ ರೂಪಾಯಿ ಕೊಟ್ಟು ಎಜುಕೇಷನ್ ಕಳಿಸ್ತಾರೆ, ನಮ್ಮ ಹತ್ರ ಕೇಳಬೇಕಾದ್ರೆ ಎಲ್ಲ ಫ್ರೀ ಕೇಳ್ಕೊಂಬಿಡೋದು
ತುಂಬ ಮುಖ್ಯವಾಗಿ ಬೇಕಾಗಿರೋದು ಈ ರೀತಿ ಪ್ರಶ್ನೆ ಕೇಳೋದೇನೆ, ಅದನ್ನು ಕಲ್ತ್ಕೊಂಡ್ರೆ ನೀವೇ ತಿಳ್ಕೊಬೋದು.
ಅಷ್ಟೇ. ಯಾಕೆ ಗುರುಗಳಿಗೆ ಮರ್ಯಾದೆ ಇಲ್ಲ ಅಂತಂದರೆ ಇಲ್ಲೇ ಗೊತ್ತಾಗುತ್ತೆ.
ಹಾಂ.
ಯಾಕೆಂದರೆ ಈ ಕಾಂಪೌಂಡ್ ಅರ್ಧದಿಂದನೇ ಮದ ಮರ್ಯಾದೆ ಕಳ್ಕೊಂಡ್ರೆ ನಾವೆಲ್ಲ. ಈ ಆಚೆ ಕಡೆ ಇರ್ತಕ್ಕಂಥ ಕಾಂಪೌಂಡ್ರುಗಳು ಐದೈದು ರೂಪಾಯಿ ಹತ್ತೈದು ರೂಪಾಯಿ ಹಾಕಿ ಫ್ರೀಯಾಗಿ ಹೇಳ್ಕೊಟ್ಟು ಪೂಜೆಗಳಿಗೆ ಲಕ್ಷಾಂತರ ರೂಪಾಯಿ ಟೋಪಿ ಹಾಕ್ತಾರಲ್ಲ, ಅಂಥವರೇ ಸರಿ ಇವರಿಗೆಲ್ಲ.